ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಏನಾಗಿದೆ, ರಾಧಿಕಾ ಕುಮಾರಸ್ವಾಮಿ ಕಣ್ಣೀರು ಹಾಕಿದ್ದೆ ಯಾಕೆ, ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅನು ಕುಮಾರಸ್ವಾಮಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ, ನಿರ್ಮಾಪಕ ಅಂತ ಕೂಡ ಹೇಳ್ಬೋದು. ಇನ್ನು ರಾಜಕೀಯ ಜೀವನದಲ್ಲಿ ಅವರದೇ ಆದಂಥ ಹೆಸರು ಮಾಡಿ 3-4 ಬಾರಿ ಮುಖ್ಯಮಂತ್ರಿಯಾಗಿ ಸಾಕಷ್ಟು ಜನಪರ ಮತ್ತು ರೈತಪರ ಕೆಲಸಗಳನ್ನು ಮಾಡಿದಂಥ ಇವರು ಈಗ ಸ್ವಲ್ಪ ಸ್ಥಿತಿ ಗಂಭೀರ ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಅನಾರೋಗ್ಯದಿಂದ ಅವರು ಬಳಲ್ತಿರೋಂಥದ್ದು ಮತ್ತು ಅವರ ದೇಹ ತುಂಬ ದಣಿದ ರೀತಿಯಲ್ಲಿ ಕಂಡಿದ್ದು ಇವೆಲ್ಲ ನೀವೇ ನೋಡಿರ್ತೀರಿ. ಇನ್ನು ಇದೇ ಸಂದರ್ಭ ರಾಧಿಕಾ ಕುಮಾರಸ್ವಾಮಿ ಸಹ ಅವ್ರು ಚೆನ್ನೈನ ಆಸ್ಪತ್ರೆಗೆ ಹೋಗಿ ಭೇಟಿಯನ್ನು ಕೂಡ ಕೊಟ್ಟು ಇನ್ನು ಅದ್ರ ಬಗ್ಗೆ ಸಹ ವಿಚಾರಿಸಿದ್ರು. ಇನ್ನು ಹಾಗೆ ಅವರು ವಿಚಾರಿಸಿ ಅದನ್ನು ಕೂಡ ನೋಡಿದ್ದರು. ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ರು. ಏನಪ್ಪ ಹೀಗಾಗಿದೆ ಅಂತಲೂ ಕೂಡ ಅವರು ಕೂಡ ಹೇಳಿದರು. ಆದರೆ ದೇವರ ಆಶೀರ್ವಾದ ಮತ್ತು ರೈತರ ಆಶೀರ್ವಾದ ಇರೋ ತನಕ ಕುಮಾರಸ್ವಾಮಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಯಾರು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತಲೂ ಕೂಡ ಎಲ್ಲರಿಗೂ ಕೂಡ ಬಂದು ಧೈರ್ಯವನ್ನು ಸಹ ತುಂಬಿದ್ರು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು. ಆ ಬಗ್ಗೆ ರಾಧಿಕಾ ಕುಮಾರಸ್ವಾಮಿ ಅವರು ಅಂತಲೇ ಹೇಳ್ಬೋದು. ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರು ಸದ್ಯ ಈಗ ಆಸ್ಪತ್ರೆಗಳು ಭೇಟಿ ಕೊಟ್ಟಿದ್ದಾರೆ. ಇನ್ನು ಸ್ಟೆಂಟ್ ಅಳವಡಿಸಿದ ವಿಚಾರವಾಗಿ ಅವರಿಗೆ ಸ್ವಲ್ಪ ಸಮಸ್ಯೆ ಉಂಟಾಗಿರುವಂಥದ್ದು. ಆದರೆ ಮುಂದೆ ಎಲ್ಲದೂ ಕೂಡ ಸರಿ ಹೋಗುತ್ತೆ ಎಂಬ ನಿರೀಕ್ಷೆ ಸಹ ಇದೆ. ಯಾವುದೇ ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಸಹ ಈ ಮೂಲಕ ತಿಳಿಸಿದ್ದಾರೆ. ಆಗ ನೀವೇನಂತೀರಿ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.